ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ಮಸ್ಕಿ ತಾಲೂಕಿನ ತಲೆಖಾನ್ ಗ್ರಾಮದ ಶ್ರೀ ವೀರಭದ್ರೇಶ್ವರ ಜಾತ್ರೆಯು ಸಡಗರ ಸಂಭ್ರಮದಿಂದ ಜರುಗಿತು. ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗ್ರಾಮದಲ್ಲಿ ಒಂದು ಸಾವಿರದ ನೂರು ಕೆಜಿ ಎತ್ತಿನ ಕಲ್ಲು ಎಳೆಯುವ ಸ್ಪರ್ಧೆ ಆಯೋಜನೆ ಮಾಡಲಾಯಿತು. ಎತ್ತಿನ ಕಲ್ಲು ಎಳೆಯುವ ಸ್ಪರ್ಧೆಯಲ್ಲಿ ವಿಜೇತರಿಗೆ ಪ್ರಥಮ ಬಹುಮಾನ ಐದು ಗ್ರಾಂ ಬಂಗಾರವನ್ನು ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ ನೀಡಿದ್ದಾರೆ. ದ್ವಿತೀಯ ಬಹುಮಾನ ಇಪ್ಪತ್ತೊಂದು ತೊಲಿ ಬೆಳ್ಳಿಯನ್ನು ಶ್ರೀನಿವಾಸ್ ಚವ್ಹಾಣ ನೀಡಿದ್ದಾರೆ. ತೃತೀಯ ಬಹುಮಾನ ಹನ್ನೊಂದು ತೊಲಿ ಬೆಳ್ಳಿಯನ್ನು ಹನುಮಂತ ತೀರ್ಥಬಾವಿ ನೀಡಿದ್ದಾರೆ. ಎತ್ತಿನ ಕಲ್ಲು ಎಳೆಯುವ ಸ್ಪರ್ಧೆಯಲ್ಲಿ ಹದಿನೆಂಟು ಎತ್ತುಗಳು ಭಾಗಿಯಾಗಿದೆ. ಈ ಸಂದರ್ಭದಲ್ಲಿ ತಿಮ್ಮಣ್ಣ ಹಂಚಿನಾಳ ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷರು, ಸಮಾಜ ಸೇವಕ ರವಿ ಕಟ್ಟಿಮನಿ, ವೆಂಕಟೇಶ ಉಪ್ಪಾರ, ಕಂಟೆಪ್ಪ ಗುಡಿಹಾಳ, ಹುಸೇನಪ್ಪ ಬಲದೊಡ್ಡಿ, ಬಸವರಾಜ ಉಪ್ಪಾರ, ಸಂಗನಗೌಡ ಕಂಬಿಳಿಹಾಳ, ಅಮರೇಶ್ ಧರ್ಮತಿ, ವೀರೇಶ್ ಪಟ್ಟಣಶೆಟ್ಟಿ ಸೇರಿದಂತೆ ಮುಂತಾದವರು ಇದ್ದರು.
ಆಗಿತ್ತು ಇವತ್ತಿನ HTV NEWS KANNADA, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.